Hi friends, welcome back to Jyothi family vlogs. ನಾನಿವತ್ತು ಶೇರ್ ಮಾಡ್ತಾ ಇರೋದು ಮನೆಯಲ್ಲೇ ಈಸಿಯಾಗಿ ಈ ರೀತಿ ಗಟ್ಟಿಯಾಗಿ ಮೊಸರನ್ನು ಹೇಗೆ ತಯಾರು ಮಾಡೋದು ಅದ್ರ ಬಗ್ಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಸಿಂಪಲಾಗಿದೆ, ಯಾವುದೇ ಕಷ್ಟ ಇಲ್ಲ ಇದನ್ನ ತಯಾರು ಮಾಡ್ಕೊಳ್ಳೋಕ್ಕೆ. ಸರಿಯಾದ ಮೆಥಡಲ್ಲಿ ಮಾಡಿದ್ರೆ ಇದೇ ರೀತಿ ಮೊಸರು ಕ್ಲೀನಾಗಿ ಬರುತ್ತೆ, ಗಟ್ಟಿ ಗಟ್ಟಿಯಾಗಿ. ಬನ್ನಿ ನೋಡ್ಕೊಬರೋಣ ಯಾವ ರೀತಿ ಮೊಸರನ್ನು ತಯಾರು ಮಾಡೋದು ಅಂತ. ನೋಡಿ, ಈ ಕ್ಯಾರಿಯರ್ ಇದೆಯಲ್ಲ, ಇದರಲ್ಲೇ ನಾವು ಡೈಲಿ ಬೆಳಗ್ಗೆ ಅರ್ಧ ಲೀಟ್ರು ಹಾಲು ತೊಗೊಳ್ತೀವಿ. ನಮ್ಮ ಮನೆ ಪಕ್ಕದ ಮನೇಲಿದ್ದಾರೆ, ಅವ್ರ ಜೊತೆ ನಾವು ಅರ್ಧ ಲೀಟ್ರು ಡೈಲಿ ಹಾಲು ತೊಗೊಳ್ತೀವಿ. ಈ ಹಾಲನ್ನ ನಾನು ಇದೊಂದು ಪಾತ್ರೆಗೆ ಬಸಿತಾ ಇದ್ದೀನಿ. ನಾವು ಹಾಲು ತೊಗೊಳ್ತೀವಲ್ಲ, ಅವ್ರ ಮನೇಲಿ ತುಂಬ ಚೆನ್ನಾಗಿ ಹಾಲು ಕೊಡ್ತಾರೆ, ಸ್ವಲ್ಪನೂ ನೀರು ಹಾಕಲ್ಲ, ಕರ್ದ ಹಾಲು ಕರ್ದಂಗೆ ಕೊಡ್ತಾರೆ. ಅದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೆ ಪುನಃ ತುಂಬ ಹಾಕಬಾರ್ದು, ಸ್ವಲ್ಪ ನೀರು ಹಾಕಿಬಿಟ್ಟು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಇವಾಗ ತುಂಬ ಚೆನ್ನಾಗಿ ಕಾಯಬೇಕು. ಹಾಲು ನಾವು ಎಷ್ಟು ಚೆನ್ನಾಗಿ ಕಾಯಿಸ್ತೀವಿ ಅಷ್ಟು ಚೆನ್ನಾಗಿ ಕೆನೆ ಕೂಡ ಬಿಡುತ್ತೆ. ಇವಾಗ ಗ್ಯಾಸ್ನ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕಾಯಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಕೆನೆಲ್ಲ ಮೇಲೆ ಬಿಟ್ಕೊಂಡಿದೆ. ಸಾಕು, ಇಷ್ಟು ಕಾದರೆ ಸಾಕು. ನಾನು ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾದ ಹಾಲನ್ನ ಇವಾಗ ನಾನು ಒಂದು ಸೈಡಿಗೆ ಎತ್ತಿಟ್ಕೊಳ್ತೀನಿ. ತುಂಬ ತಣ್ಣಗಂದರೆ ತುಂಬ ತಣ್ಣಗಾಗಬೇಕು ಹಾಲು, ಅಲ್ಲಿವರೆಗೂ ಇದನ್ನ ತಣ್ಣಗಾಗೋಕ್ಕೆ ಒಂದು ಸೈಡಲ್ಲಿ ಇಟ್ಕೊಳ್ತೀನಿ. ನೋಡಿ, ಇವಾಗ ತಣ್ಣಗಾಗ್ಬಿಟ್ಟಿದೆ. ಸಾಕು, ಇಷ್ಟು ತಣ್ಣಗಾದರೆ ಸಾಕು. ತುಂಬ ಬಿಸಿ ಬಿಸಿ ಹಾಲನ್ನ ಸ್ವಲ್ಪ ಹೆಪ್ಪು ಮೊಸರಿಗೆ ಹಾಕಬಾರ್ದು. ಇದು ನೋಡಿ, ತಣ್ಣಗಾಗಿದೆ. ನಾನು ಹಾಲು ತೊಗೊಳ್ತೀನಲ್ಲ, ಅವ್ರ ಮನೇಲಿ ಒಂದು ಸ್ವಲ್ಪ ಮೊಸರು ಇಸ್ಕೊಂಡಿದ್ದೆ ಹೆಪ್ಪು ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಆ ಮೊಸರೇ ಇದು. ಇವಾಗ ಕಾದ ಹಾಲಿದೆಯಲ್ಲ, ಅದರಲ್ಲಿ ನಾನು ಇವಾಗ ಕೆನೆನ ಒಂದು ಸೈಡಿನ ತೆಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ಪೂನಿಂದ ತೆಗೆದ್ರೆ ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಯಾವ ರೀತಿ ಇದೆ ಕೆನೆ ಅಂದರೆ ಅಷ್ಟು ಖುಷಿಯಾಗುತ್ತೆ ನೋಡೋಕ್ಕೆ, ಅಷ್ಟು ಖುಷಿಯಾಗುತ್ತೆ. ಇದೇ ಕೆನೆ ನೋಡಿದ್ರೆ ಸಾಕು, ಮೊಸರು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಮೇಲೇ ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ಒಂದು ಸೈಡಿಗೆ ಎಷ್ಟು ಕೆನೆ ಇದೆ ಅಷ್ಟು ಕೆನೆನ ತೊಗೊಬೇಕು ನಾವು. ತೊಗೊಬಿಟ್ಟು ಇವಾಗ ಈಗ ಹೆಪ್ಪು ಹಾಲು ಹೆಪ್ಪು ಹಾಕ್ತೀನಲ್ಲ, ಆ ಪಾತ್ರೆಗೆ ಮೇಲೇ ಹಾಕ್ಕೊಳ್ತಾ ಇದ್ದೀನಿ ಕೆನೆನ. ಸ್ವಲ್ಪ ಹಾಲು ಹಾಕಿದರೂ ಏನೂ ತೊಂದರೆ ಇಲ್ಲ, ನಾನು ಬರೀ ಕೆನೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಕೆನೆ ಹಾಕಿಬಿಟ್ಟು ಇವಾಗ ಒಂದು ಪ್ಲೇಟಲ್ಲಿ ಇದನ್ನ ಮುಚ್ಚಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಸಂಜೆವರೆಗೂ ಕೂಡ ಓಪನ್ ಮಾಡಬಾರ್ದು, ಮಧ್ಯಾಹ್ನನೂ ಕೂಡ ಓಪನ್ ಮಾಡಬಾರ್ದು. ಹೇಗಾಗಿದೆ ಏನು ಅಂತ ನೋಡಬಾರ್ದು. ಮುಚ್ಚಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಬನ್ನಿ ಇವಾಗ ಸಂಜೆ ನೋಡೋಣ ಯಾವ ರೀತಿ ಆಗಿದೆ ಅಂತ. ನೋಡಿ, ಗಟ್ಟಿ ಮೊಸರಾಗಿದೆ, ಹೋಮ್ ರೆಮಿಡಿ ಮೊಸರು. ನೋಡಿ, ನಾನು ಯಾವತ್ತೂ ಇದೇ ರೀತಿ ಮಾಡೋದು. ಸಾಕು, ಮನೇಲಿ ಇಷ್ಟು ಮಾಡಿಕೊಂಡ್ರೆ ಸಾಕು. ಹೊರಗಡೆ ಅಂಗಡಿಯಿಂದ ತರೋದು ಒಂದು ಪ್ಯಾಕೆಟಿಗೆ ಅರ್ಧ ಲೀಟ್ರಿಗೆ 30 ರೂಪಾಯಿ. ಇದೆಲ್ಲದಕ್ಕಿಂತಲೂ ಮನೇಲೇ ನಾವು ಯಾವತ್ತೂ ಮೊಸರು ಇದ್ದೇ ಇರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಬೇಕು. ಕಾಯಿಸ್ಕೊಂಬಿಟ್ಟು ಈಗ ಚೆನ್ನಾಗಿ ಕೆನೆನೂ ಕೂಡ ಬರುತ್ತೆ. ಸ್ವಲ್ಪ ಮೊಸರಿಗೆ ಕೆನೆ ಡೈಲಿ ಹಾಕ್ತಾ ಬಂದರೆ ಮೊಸರು ನಮಗೆ ಮನೇಲಿರೋರಿಗೆ ಹೆಲ್ಪ್ ಕೂಡ ಆಗುತ್ತೆ. ಹೊರಗಡೆ ತೊಗೊಬಂದುಬಿಟ್ಟು ಅದನ್ನ ತಿನ್ನೋದು ಅದಕ್ಕಿಂತಲೂ ಈ ಥರ ಮನೆಯಲ್ಲೇ ಹೋಮ್ ರೆಮಿಡಿ ನಾವು ತಯಾರು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮೊಸರು ಕ್ಯಾಲ್ಶಿಯಮ್ಮು ಕೂಡ ಇದೆ. ಇದನ್ನೇ ನಾವು ತಿಂತಾ ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸುಮ್ಮನೆ ದುಡ್ಡು ಖರ್ಚು ಮಾಡಿ ಹೊರ್ಗಡೆಯಿಂದ ತರೋಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡ್ರೆ ಹೆಲ್ತ್ಫುಲ್ಲಾಗಿರುತ್ತೆ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋ ಇದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care.